ಈ ಬಾರಿ ಲೋಕಸಭೆಗೆ 642 ಮಿಲಿಯನ್ ಮತದಾರರಿಂದ ವಿಶ್ವ ದಾಖಲೆಯ ಹಕ್ಕು ಚಲಾವಣೆಯಾಗಿದೆ ಅಂತ ಹೇಳಿ ಸಿಇಸಿ ರಾಜೀವ್ ಕುಮಾರ್ ಅವರು ತಿಳಿಸಿದ್ದಾರೆ. ನಿನ್ನೆ ನವದೆಹಲಿಯಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ 2024ರಲ್ಲಿ ಭಾಗವಹಿಸಿದಂತಹ ಎಲ್ಲ ಮತದಾರರಿಗೆ ಭಾರತದ ಚುನಾವಣಾ ಆಯೋಗವು ಎದ್ದು ನಿಂತು ಚಪ್ಪಾಳೆಯನ್ನ ತಟ್ಟಿದೆ. ಲೋಕಸಭಾ ಚುನಾವಣೆಯ ಬಗ್ಗೆ ಮಾತನಾಡಿದಂತಹ ಸಿಇಸಿ ರಾಜೀವ್ ಕುಮಾರ್ ಅವರು, ನಾವು 642 ಮಿಲಿಯನ್ ಮತದಾರರ ವಿಶ್ವ ದಾಖಲೆಯನ್ನ ರಚಿಸಿದ್ದೇವೆ ಅಂತ ತಿಳಿಸಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಐತಿಹಾಸಿಕ ಕ್ಷಣ. ಇದು ನಿಮಗೆ ಕೆಲವು ಸಣ್ಣ ಅಂಕಿ ಅಂಶಗಳನ್ನ ನೀಡೋದಕ್ಕೆ ಮಾತ್ರ. ಇದು US, UK, France, Germany, Italy, Japan, Canada ಎಲ್ಲ G7 ದೇಶಗಳ ಮತದಾರರಿಗಿಂತ 1.5%ನಷ್ಟು ಹೆಚ್ಚು. ನಾವು ಮತದಾನವನ್ನ ಹೋಲಿಸುತ್ತಿದ್ದೇವೆ ಹೊರತು ಮತದಾರರನ್ನ ಅಲ್ಲ. ಮತ್ತು ಇದು ಇಯುನ 27 ಕೌಂಟಿಗಳ ಮತದಾರರಿಗಿಂತ 2.5 ಪಟ್ಟು ಹೆಚ್ಚಾಗಿರುವಂಥದ್ದು. ಇದರಲ್ಲಿ 312 ಮಿಲಿಯನ್ ಹೆಮ್ಮೆಯ ಮಹಿಳಾ ಮತದಾರರಿದ್ದಾರೆ. ಇದು ವಿಶ್ವದಲ್ಲೇ ಅತ್ಯಧಿಕ ಆಗಿದೆ. ಇದು 2019ರ ಚುನಾವಣೆಗಿಂತ ಬಹಳ ದೊಡ್ಡ ಪ್ರಮಾಣದ್ದು. 2019ರಲ್ಲಿ 540 ಮರು ಮತದಾನ ನಡೆದಿದ್ರೆ, 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೇವಲ 39 ಮರು ಮತದಾನ ನಡೆದಿದೆ ಅಂತ ಹೇಳಿ ರಾಜೀವ್ ಕುಮಾರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಳೆದ 4 ದಶಕದಲ್ಲೇ ಅತಿ ಹೆಚ್ಚು ಮತದಾನ ಕಂಡಿದೆ.
It is larger than the 2019 elections, both the total and the women voters. So this, we feel, is the moment that we must cherish, we must celebrate, and we want to give them a standing ovation to all our voters by this. I would ask all of you to join and end. These are you are all our voters. So we thank you all. We salute all our voters, all our women voters who have really come and voted in this election, including all of you. You have also voted. I know many of you. I personally know the experiences which you have had on the polling station.